Hi friends, ನಾನು ರೂಪಾ ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸು ಸ್ಪೆಷಲ್ ಅಂತಲೇ ಹೇಳ್ಬೋದು, because ನಾವು ಮಾತಾಡೋಕೆ ಹೋಗ್ತಾ ಇರೋದು ನಮಗೆ ಚಿರಪರಿಚಿತವಾಗಿರ್ತಕ್ಕಂತಹ ವಿಷಯಗಳು. That means ಆ ಕ್ವಶನ್ ನೋಡಿದ ತಕ್ಷಣನೇ ಅನ್ಸುತ್ತೆ ನಮಗೆ, okay this place this place ಅಂತ ಹೇಳಿ. Because G K ಕ್ವಶನ್ಸನ್ನು ನಾವು ಅಷ್ಟು ಈಸಿಯಾಗಿ ನೆನ್ಪಿಟ್ಕೊಳ್ಳೋದಕ್ಕಾಗೋದಿಲ್ಲ. ನಾವು ಈಸಿಯಾಗಿ ಕ್ಲಾಸ್ನ ಮಾಡ್ಬೋದು, ಟೆನ್ ಟೆನ್ ಕ್ವಶನ್ಸನ್ನು ಹೇಳ್ಬೋದು. But being a competitor we have to learn those things, because ನಮಗೆ ಗೊತ್ತಿರುತ್ತೆ ಯಾವ ರೀತಿ ಕ್ವಶನ್ಸನ್ನು ಕೇಳ್ತಾರೆ, ಯಾವ ಮಟ್ಟಿಗೆ ಕ್ವಶನ್ಸ್ ಇರುತ್ತೆ ಅಂತ ಹೇಳಿ. So we have to work on that ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಕ್ವಶನ್ ಸೀರೀಸ್ ಸೂಪರ್ ಸೀರೀಸನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ನಾವು ಏಯ್ಟಿ ಒನ್ ಟು ನೈಂಟಿ ಕ್ವಶನ್ಸನ್ನು ಕಂಪ್ಲೀಟ್ ಮಾಡೋಣ. ಇನ್ ಕೇಸ್ ನೈನ್ ಆದರೆ ನಾವು ಮತ್ತೆ ಹಂಡ್ರೆಡ್ ಸೆಂಚುರಿಯನ್ನು ಕ್ರಾಸ್ ಮಾಡೋಣ ಆದಷ್ಟು ಬೇಗ ಅಂತ ಹೇಳ್ತಾ ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಿನ್ನೂ ನಮ್ಮ Sadhana ಅಕಾಡೆಮಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ ನಮ್ಮ ಮೊದಲನೇ ಪ್ರಶ್ನೆ, ಇಸ್ರೋ ಸಂಸ್ಥೆಯ ಮೊಟ್ಟ ಮೊದಲ ಅನಲಾಗ್ ಸ್ಪೇಸ್ ಮಿಷನ್ ಅನ್ನ ಎಲ್ಲಿ ಆರಂಭಿಸಿತು? ಲೇಹ್, ಲಡಾಖ್ನ ಲೇಹ್ ಅನ್ನ ಲೇಹ್ ಅಂತಕ್ಕಂತಹ ಒಂದು ಪ್ಲೇಸಲ್ಲಿ ಇಸ್ರೋ ಅನಲಾಗ್ ಸ್ಪೇಸ್ ಮಿಷನ್ ಅನ್ನ ಸ್ಟಾರ್ಟ್ ಮಾಡ್ತು. So Indian Space Research Organisation ಅಂತ ನಾವೇನು ಕರಿತೀವಿ, ಸೊ ಅನಲಾಗ್ ಸ್ಪೇಸ್ ಮಿಷನ್ ಅನ್ನ ಲಡಾಖ್ನ ಲೇಹ್ನಲ್ಲಿ ಓಪನ್ ಓಪನ್ ಮಾಡ್ತು. ಇತ್ತೀಚೆಗೆ ಭಾರತೀಯ ಬಾಹ್ಯಾಕಾಶ ಸಂಶೋಧನ ಸಂಶೋಧನಾ ಸಂಸ್ಥೆಯು ತನ್ನ ಮೊದಲ ಅನಲಾಗ್ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನ ಲೇಹ್ನಲ್ಲಿ ಆರಂಭಿಸಿದೆ, ಲಡಾಖ್ನ ಲೇಹ್ನಲ್ಲಿ ಆರಂಭಿಸಿದೆ. ಇದು ದೇಶದ ಬಾಹ್ಯಾಕಾಶ ಪರಿಶೋಧನಾ ಪ್ರಯತ್ನಗಳಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸಿದೆ. That means ಸ್ಪೇಸಲ್ಲಿ ಯಾವ ಯಾವ ಬದಲಾವಣೆಗಳಾಗತ್ತೆ, ಸೊ ಯಾವ ಯಾವ ಥಿಂಗ್ಸ್ ಅಲ್ಲಿ ಇದೆ, ಮತ್ತೆ ಯಾವ ಥಿಂಗ್ಸು ಯೂಸ್ಫುಲ್ ಆಗಿರುತ್ತೆ ಹ್ಯೂಮನ್ ಬೀಯಿಂಗ್ಸಿಗೆ, ಸೊ ಸ್ಪೇಸಲ್ಲಿ ಏನೆಲ್ಲ ಕಾರ್ಯಾಚರಣೆಗಳು ನಡೀತಾ ಇದೆ, ಕಾರ್ಯಗಳಾಗ್ತಾ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡೋದಕ್ಕೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಚಂದ್ರ, ಮಂಗಳ ಅಥವಾ ಕ್ಷುದ್ರ ಗ್ರಹಗಳಂಥ ಗಮ್ಯಸ್ಥಾನಗಳ ಕಾರ್ಯಾಚರಣೆಯಲ್ಲಿ ಗಗನಯಾತ್ರಿಗಳು ಎದುರಿಸುವ ಜೀವನದ ಪರಿಸ್ಥಿತಿಗಳು ಮತ್ತೆ ಪುನರಾವರ್ತಿಸುವ ಗುರಿಯನ್ನು ಹೊಂದಿದೆ. That means ಈಗ ನಾವೇನು ಆಸ್ಟ್ರಾಯ್ಡ್ಸ್ ಅಂತ ಹೇಳಿ ಕರಿತೀವಿ, ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯದಲ್ಲಿ ಬರ್ತಕ್ಕಂಥದ್ದು. ಸೊ ಆ ಒಂದು ಕ್ಷುದ್ರ ಗ್ರಹಗಳ ಆಗಿರ್ಬೋದು, ಮತ್ತು ಮಂಗಳ ಗ್ರಹದ ಬಗ್ಗೆ ಆಗಿರ್ಬೋದು, ಮೀಟರೈಟ್ಸ್ ಬಗ್ಗೆ ಆಗಿರ್ಬೋದು, ಆಸ್ಟ್ರಾಯ್ಡ್ಸ್ ಬಗ್ಗೆ ಆಗಿರ್ಬೋದು, ಮುಂದುವರೆದು ಇನ್ನು ಕಾಮೆಟ್ಸ್, ಧೂಮಕೇತು ಅವುಗಳ ಬಗ್ಗೆನೂ ಕೂಡ ಮಿಲ್ಕಿ ವೇಸ್ ಅಂತ ಹೇಳಿ ಕರಿತೀವಿ. ಸೊ ಗ್ಯಾಲಕ್ಸಿಗಳ ಅಧ್ಯಯನ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಇನ್ ಡೀಟೇಲಿಂಗ್ ಆಗಿ ಕೊಡ್ತಕ್ಕಂತಹ ಒಂದು ಡಿಜಿಟಲ್ ಅನಲಾಗನ್ನು ಲಡಾಖ್ನ ಲೇನಲ್ಲಿ ಪ್ರಾರಂಭಿಸಿದ್ದಾರೆ. Okay, the next one is ಇತ್ತೀಚೆಗೆ ನಾಲ್ಕನೇ ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲಿ ನಡೆಯಿತು? ಭೂಪಾಲ್.
ಸೊ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ನಾಲ್ಕನೇ ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನ. ಇಷ್ಟು ದಿನದಲ್ಲಿ ನಾವು ವಿಜ್ಞಾನ ಕಾಂಗ್ರೆಸ್ ಸಮ್ಮೇಳನ ಅದೆಲ್ಲ ಕೇಳ್ತಾ ಇದ್ವಿ, ವಿಜ್ಞಾನ ಸಮ್ಮೇಳನ ಅಂತ ಹೇಳಿ. ಹಿಂದಿ ವಿಜ್ಞಾನ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು, that means present year, ಎಲ್ಲಿ ನಡೆಯಿತು ಅಂತ ಕೇಳಿದರೆ ಭೂಪಾಲ್. ಓಕೆ, ನಾಲ್ಕನೇ ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನವನ್ನ ಜುಲೈ ಮೂವತ್ತು ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೂಪಾಲ್ನಲ್ಲಿ ನಡೆಸಲಾಗತ್ತೆ. So what are the main objective of this conference ಅಂತ ಹೇಳಿ ನಾವು ನೋಡೋದಾದ್ರೆ, ಇದು ಸಂಶೋಧಕರಿಗೆ ತಮ್ಮ ಕೆಲಸವನ್ನ ಹಿಂದಿಯಲ್ಲಿ ಚರ್ಚಿಸೋದಿಕ್ಕೆ ಮತ್ತೆ ಪ್ರಸ್ತುತಪಡಿಸೋದಿಕ್ಕೆ ವೇದಿಕೆಯನ್ನು ಒದಗಿಸುತ್ತೆ. ಹಾಗೆ ಹಿಂದಿ ಮಾಧ್ಯಮದ ಮೂಲಕ ವಿಜ್ಞಾನ ತಂತ್ರಜ್ಞಾನವನ್ನ ಜನಪ್ರಿಯಗೊಳಿಸುತ್ತೆ ಮತ್ತೆ ಹಿಂದಿಯಲ್ಲಿ ವಿಜ್ಞಾನ ತಂತ್ರಜ್ಞಾನ ಆಧಾರಿತ ಸಂಶೋಧನೆಯನ್ನು ಇದು ವರ್ಧಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕನೇ ರಾಷ್ಟ್ರೀಯ ಹಿಂದಿ ವಿಜ್ಞಾನ ಸಮ್ಮೇಳನದ ವಿಷಯ ಅಮೃತ್ ಕಾಲ್ನಲ್ಲಿ ರಾಷ್ಟ್ರೀಯ ವೈಜ್ಞಾನಿಕ ಪ್ರಜ್ಞೆಯ ಉನ್ನತೀಕರಣ. So these things are very very important for upcoming exams. So just note down these points ಅಂತ ಹೇಳ್ತಾ ನಮ್ಮ ನೆಕ್ಸ್ಟ್ ಪ್ರಶ್ನೆಗೆ ಮೂವ್ ಆನ್ ಆಗೋಣ. ಯಾವ ಸಚಿವಾಲಯವು ಇತ್ತೀಚೆಗೆ ಲೋಕಸಭೆಯಲ್ಲಿ ಭಾರತೀಯ ವಾಯುಯಾನ್ ವಿಧೇಯಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪರಿಚಯಿಸಿತು? ನಾಗರಿಕ ವಿಮಾನಯಾನ ಸಚಿವಾಲಯ. ಸೊ ನಾಗರಿಕ ವಿಮಾನಯಾನ ಸಚಿವಾಲಯ ಭಾರತೀಯ ವಾಯುಯಾನ್ ವಿಧೇಯಕ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನ ಪರಿಚಯ ಮಾಡ್ತು, ಇಂಟ್ರೊಡ್ಯೂಸ್ ಮಾಡ್ತು. ಸೊ ಭಾರತೀಯ ವಾಯುಯಾನ ವಿಧೇಯಕ್ ಅಥವಾ ಭಾರತೀಯ ವಾಯುಯಾನ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತದ ನಾಗರಿಕ ವಿಮಾನಯಾನ ನಿಯಮಗಳನ್ನು ಆಧುನೀಕರಿಸುವ ಗುರಿಯನ್ನ ಹೊಂದಿರುವ ಪ್ರಸ್ತಾವಿತ ಶಾಸನ ಅಂತ ಹೇಳಿ ಕರಿಬೋದು. ಈ ಮಸೂದೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಏರ್ಕ್ರಾಫ್ಟ್ ಅನ್ನು ಬದಲಿಸುವ ಉದ್ದೇಶವನ್ನ ಹೊಂದಿರುತ್ತೆ. ಮತ್ತೆ ಇದನ್ನ ತುಂಬಾ ಹಳೆಯ ಒಂದು ಆ ವಾಯುಯಾನ ಮಸೂದೆ ಅಂತ ಹೇಳಿ ಇದನ್ನ ಪರಿಗಣಿಸ ಪರಿಗಣಿಸ್ ಪರಿಗಣಿಸಲಾಗಿದೆ. ಈ ಉದ್ಯಮದ ಪ್ರಸ್ತುತ ಅಗತ್ಯತೆಗಳಿಗೆ ನಿಯಮಾವಳಿಗಳನ್ನ ಹೆಚ್ಚು ಪ್ರಸ್ತುತೀಕರಣ ಪಡಿಸೋದಿಕ್ಕೆ, ಅಂದ್ರೆ ಅದರ ಉದ್ದೇಶಗಳೇನು, ಅದರ ನಿಯಮಗಳೇನು, ಯಾವೆಲ್ಲ ನಿಯಮಗಳನ್ನ ಇದು ಒಳಗೊಂಡಿದೆ ಅನ್ನೋ ಒಂದು ಮೇನ್ ಏಮನ್ನ ಇದು ಹೊಂದಿರುತ್ತೆ. ಈ ಮಸೂದೆ ವಿಮಾನದ ವಿನ್ಯಾಸ, ತಯಾರಿಕೆ, ನಿರ್ವಹಣೆ ಹಾಗೇನೆ ಹೆಚ್ಚು ಹೆಚ್ಚಿನವುಗಳಿಗೆ ನಿಯಮಗಳನ್ನು ರೂಪಿಸುವ ಒಂದು ಅಧಿಕಾರವನ್ನ ಕೇಂದ್ರ ಸರ್ಕಾರಕ್ಕೆ ನೀಡುತ್ತೆ. That means what are the main structure of that aircraft, the how to develop that aircraft and how to manage that aircraft ಅನ್ನೋದನ್ನ ಏರೋಪ್ಲೇನ್ ತಯಾರಿಕೆಗಳಾಗಿರ್ಬೋದು ಮತ್ತು ಏರ್ಕ್ರಾಫ್ಟ್ ಬಗ್ಗೆನೂ ಕೂಡ ಇದು ಎಕ್ಸ್ಪ್ಲೇನ್ ಮಾಡುತ್ತೆ, ಇನ್ ಡೀಟೇಲಿಂಗನ್ನು ಇನ್ ಡೀಟೇಲಿಂಗ್ ಮಾಹಿತಿಯನ್ನು ಒದಗಿಸಿಕೊಡುತ್ತೆ. Okay, the next one is ಛತ್ತೀಸ್ಗಢದ ಯಾವ ಅರಣ್ಯವನ್ನ ಛತ್ತೀಸ್ಗಢದ ಶ್ವಾಸಕೋಶ ಅಂತ ಹೇಳಿ ಕರೆಯಲಾಗತ್ತೆ? ಹಸ್ಡಿಯೋ ಅರಣ್ಯ ಪ್ರದೇಶ. ಸೊ ಹಸ್ಡಿಯೋ ಅರಣ್ಯ ಪ್ರದೇಶ ಅಂತಕ್ಕಂಥದ್ದು ಆ ಛತ್ತೀಸ್ಗಢನಲ್ಲಿ ಕಂಡುಬರುತ್ತೆ. ಈ ಹಸ್ಡಿಯೋ ಆ ಅರಣ್ಯ ಕಾಡುಗಳನ್ನು ಛತ್ತೀಸ್ಗಢದ ಶ್ವಾಸಕೋಶಗಳು ಎಂದು ಕರೆಯಲಾಗುತ್ತದೆ. ಯಾಕೆ ಹಿಂಗೆ ಕರೀತಾರೆ? ಶ್ರೀಮಂತವಾಗಿ ಜೀವ ವೈವಿಧ್ಯತೆಯನ್ನು ಹೊಂದಿರತ್ತೆ ಮತ್ತೆ ಭೂಮಿಗೆ ನೀರಾವರಿಯನ್ನ ಮಾಡುವ ಪಾತ್ರದಿಂದಾಗಿ ಈ ಹೆಸರು ಬಂದಿದೆ. That means different variety of plants, different variety of animals, different variety of birds ಅಂತ ಹೇಳಿ ಕರಿತೀವಿ. ಆಲ್ ಓವರ್ the ಬಯೋಡೈವರ್ಸಿಟಿಯನ್ನು ಕನ್ಸಿಡರ್ ಮಾಡಿಕೊಂಡು, ಅದಲ್ಲದೆ ಹೆಚ್ಚು ಮಳೆಯನ್ನು ಸುರಿಸುವಂತಹ ಕಾಡುಗಳಾಗಿರೋದ್ರಿಂದ ಇದನ್ನ ಏನಂತ ಕರೀತಾರೆ? ಛತ್ತೀಸ್ಗಢದ ಶ್ವಾಸಕೋಶ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಒನ್, ಈ ಒಂದು ಹಸ್ಡಿಯೋ ಅರಣ್ಯ ಕಾಡುಗಳು ಮಧ್ಯ ಭಾರತದಲ್ಲಿ ಅತಿ ದೊಡ್ಡ ವಿಘಟಿತ ಕಾಡುಗಳು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಮಹಾನದಿಯ ಪ್ರಮುಖ ಉಪನದಿಯಾದ ಹಸ್ಡಿಯೋ ನದಿಯ ಕಾಡುಗಳ ಮೂಲಕ ಹರಿಯುತ್ತದೆ ಹಸ್ಡಿಯೋ ಕಾಡುಗಳ ಮೂಲಕ ಹರಿಯುತ್ತದೆ. ಸುಮಾರು ನಾಲ್ಕು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿಯನ್ನ ನೀಡುತ್ತದೆ. ಜಸ್ಟ್ ಇಮ್ಯಾಜಿನ್, ನಾಲ್ಕು ಲಕ್ಷ ಹೆಕ್ಟೇರ್, ಫೋರ್ ಲ್ಯಾಕ್ ಹೆಕ್ಟೇರ್ ಒಂದು ಭೂಮಿ ಪ್ರದೇಶಕ್ಕೆ ಇದು ನೀರಾವರಿಯನ್ನ ಒದಗಿಸಿಕೊಡತ್ತೆ. ನೆಕ್ಸ್ಟ್ ಒನ್, ಗೋಲ್ಡ್ ಮ್ಯಾನ್ ಪರಿಸರ ಪ್ರಸ್ ಪ್ರಶಸ್ತಿಯ ಇನ್ನೊಂದು ಹೆಸರು ಏನು? ಈ ಗೋಲ್ಡ್ ಮ್ಯಾನ್ ಅನ್ನೋ ಪ್ರಶಸ್ತಿಯನ್ನ ನೀಡ್ತಾರಲ್ವಾ, ಹಸಿರು ಪ್ರಶಸ್ತಿಯನ್ನ, ಸೊ ಇದರ ಇನ್ನೊಂದು ಹೆಸರೇನು? ಹಸಿರು ನೊಬೆಲ್ ಪ್ರಶಸ್ತಿ ಅಂತ ಹೇಳಿ ಕರಿತೀವಿ. ಸೊ ಈ ಗೋಲ್ಡ್ ಮ್ಯಾನ್ ಎನ್ವಿರಾನ್ಮೆಂಟಲ್ ಫೌಂಡೇಶನ್ನಿಂದ ನೀಡಲಾಗುವಂತಹ ಈ ಗ್ರೀನ್ ನೊಬೆಲ್ ಪ್ರಶಸ್ತಿಗಳು ಅಂತ ಕರೆಯೋದು ಗ್ರೀನ್ ಮ್ಯಾ ಗೋಲ್ಡ್ ಮ್ಯಾನ್ ಪರಿಸರ ಪ್ರಶಸ್ತಿ. ಈ ಬಹುಮಾನವನ್ನ ನೈನ್ಟೀನ್ ಏಯ್ಟಿ ನೈನ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಚರ್ಡ್ ಮತ್ತು ರೋಂಡಾ ಗೋಲ್ಡ್ಮನ್ ಅವರು ಸ್ಥಾಪಿಸ್ತಾರೆ. ಇದು ಆರು ಪ್ರದೇಶಗಳಿಂದ ಏಷ್ಯಾ, ಆಫ್ರಿಕಾ, ಯುರೋಪ್, ಉತ್ತರ ಅಮೆರಿಕ, ದಕ್ಷಿಣ ಮತ್ತು ಮಧ್ಯ ಅಮೆರಿಕ. ಕೊನೆಯದಾಗಿ ದ್ವೀಪಗಳು ಮತ್ತು ದ್ವೀಪ ರಾಷ್ಟ್ರಗಳ ತಳಮಟ್ಟದ ಪರಿಸರ ನಾಯಕರನ್ನು ಸಹ ಇದು ಗುರುತಿಸುತ್ತೆ. ವಿಜೇತರಾಗಿರ್ತಕ್ಕಂಥವ್ರನ್ನ ಅಂತಾರಾಷ್ಟ್ರೀಯ ತೀರ್ಪುಗಾರರು ಆಯ್ಕೆ ಮಾಡ್ತಾರೆ ಮತ್ತು U S D two hundred thousand ಬಹುಮಾನವನ್ನ ಅಥವಾ ಮೊತ್ತವನ್ನ ಇಲ್ಲಿ ನೀಡುತ್ತಾರೆ. ಅರಣ್ಯ ಮತ್ತು ಬುಡಕಟ್ಟು ಹಕ್ಕುಗಳು ಅಂದ್ರೆ ಟ್ರೈಬ್ಸ್ ಅಂತ ನಾವೇನ್ ಕರಿತೀವಿ, ಹಕ್ಕುಗಳ ಕಾರ್ಯಕರ್ತ ಅಲೋಕ್ ಶುಕ್ಲಾ ಅವರು ಛತ್ತೀಸ್ಗಢ ಹಾಸ್ಡಿಯೋ ಅರಣ್ಯ ಪ್ರದೇಶದಲ್ಲಿ ಇಪ್ಪತ್ತೊಂದು ಯೋಜಿತ ಕಲ್ಲಿದ್ದಲು ಗಣಿಗಳಿಂದ ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕು ಐದು ಲಕ್ಷ ಎಕರೆ ಜೀವ ವೈವಿಧ್ಯ ಸಮೃದ್ಧ ಅರಣ್ಯಗಳನ್ನು ಉಳಿಸಿ ಯಶಸ್ವಿಯಾಗಿ ಅಭಿಯಾನ ನಡೆಸಿರೋ ನಡೆಸಿರೋದ್ರಿಂದ ಗೋಲ್ಡ್ ಮ್ಯಾನ್ ಪರಿಸರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. That means ಯಾಕೆ ಅವರಿಗೆ ಈ ಒಂದು ಪ್ರಶಸ್ತಿ ಬಂದಿದೆ, ಯಾಕೆ ಅವ್ರನ್ನ ಐಡೆಂಟಿಫೈ ಮಾಡಿದ್ದಾರೆ ಅನ್ನೋದಕ್ಕೆ ಈ ಎಲ್ಲ ಅಂಶಗಳು, ಮತ್ತೆ ಯಾಕೆ ಈ ಒಂದು ಪ್ರಶಸ್ತಿಗೆ ಈ ಹೆಸರು ಬಂತು ಅನ್ನೋದಕ್ಕೆ ಇಷ್ಟೆಲ್ಲ ಸ್ಟೋರಿ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ.
Okay, the next one, ಇತ್ತೀಚೆಗೆ ನಿವೃತ್ತಿ ಘೋಷಿಸಿದ ಅಶ್ವಿನಿ ಪೊನ್ನಪ್ಪ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸೊ ಅಶ್ವಿನಿ ಪೊನ್ನಪ್ಪ ಅವರು ಎಲ್ರಿಗೂ ಕೂಡ ಚಿರಪರಿಚಿತರಾಗಿರ್ತಾರೆ, ಬ್ಯಾಡ್ಮಿಂಟನ್ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ. ಸೊ ಭಾರತೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ಅಶ್ವಿನಿ ಪೊನ್ನಪ್ಪ ಅವರು ಪ್ಯಾರಿಸ್ ಒಲಿಂಪಿಕ್ಸ್ ನಂತರ ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕ್ರೀಡೆಯಿಂದ ನಿವೃತ್ತಿಯನ್ನು ಘೋಷಿಸ್ತಾರೆ. ಪೊನ್ನಪ್ಪ ಮತ್ತೆ ಅವರ ಜೊತೆಗಾರ್ತಿ ತನೀಶಾ ಕ್ರಾಸ್ಟ್ರೋ ಅವರು ಪ್ಯಾರಿಸ್ ಒಲಿಂಪಿಕ್ಸ್ ಮಹಿಳೆಯರ ಡಬಲ್ಸ್ ಗುಂಪಿನ ಎಲ್ಲ ಮೂರು ಪಂದ್ಯಗಳಲ್ಲಿ ಸೋತ ನಂತರ ನಿವೃತ್ತಿಯನ್ನ ಘೋಷಿಸ್ತಾರೆ. ಈ ಪೊನ್ನಪ್ಪ ಅವರು, ಅಶ್ವಿನಿ ಪೊನ್ನಪ್ಪ ಅವರು ಭಾರತೀಯ ಬ್ಯಾಡ್ಮಿಂಟನ್ನ ಅನುಭವಿಯಾಗಿದ್ದು ಎರಡ್ ಸಾವಿರದ ಹತ್ತರ ದೆಹಲಿ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಸೇರಿದಂತೆ ಹಲವಾರು ಪದಕಗಳನ್ನು ಇವರು ಗೆದ್ದಿದ್ದಾರೆ. ಸೊ ಇವರು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಂತಹ ಊಬರ್ ಕಪ್ನಲ್ಲಿ, ಹಾಗೇನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ಕಂಚಿನ ಪದಕಗಳನ್ನು, ಬ್ರಾನ್ಸ್ ಮೆಡಲ್ಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನೆಕ್ಸ್ಟ್ ಒನ್, ಅಂತಾರಾಷ್ಟ್ರೀಯ ಸೌರ ಸಂಘಟನೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ನೂತನ ಮಹಾನ್ ನಿರ್ದೇಶಕರಾಗಿ ಆಯ್ಕೆಗೊಂಡವರು ಯಾರು? ಆಶೀಶ್ ಖನ್ನಾ. ಸೊ ಆಶೀಶ್ ಖನ್ನಾ ಅವರು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತಾರಾಷ್ಟ್ರೀಯ ಸೌರ ಸಂಘಟನೆಗೆ, ಸೊ ಇಂಟರ್ನ್ಯಾಷನಲ್ ಸೋಲಾರ್ ಅಸೋಸಿಯೇಷನ್ ಅಂತ ಹೇಳಿ ಕರಿತೀವಿ, ಇದಕ್ಕೆ ನೂತನ ಮಹಾನ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸೊ ಆಶೀಶ್ ಖನ್ನಾ ಅವರು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾಗಿದ್ದಾರೆ. ಅದರ ಏಳನೇ ಅಸೆಂಬ್ಲಿ ಅಧಿವೇಶನದಲ್ಲಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ತನ್ನ ಮೂರನೇ ಮಹಾನಿರ್ದೇಶಕರಾಗಿ ಭಾರತ ಗಣರಾಜ್ಯದಿಂದ ಆಶೀಶ್ ಖನ್ನಾ ಅವರನ್ನ ಆಯ್ಕೆ ಮಾಡಿದ್ದಾರೆ. ಆಶೀಶ್ ಖನ್ನಾ ಅವರು ಪ್ರಸ್ತುತ ಡಿ ಜಿ ಅಜಯ್ ಮಾಥೂರ್ ಅವರ ಉತ್ತರಾಧಿಕಾರಿಯಾಗುತ್ತಾರೆ. ಅವರ ಅಧಿಕಾರಾವಧಿ ಮಾರ್ಚ್ ಎರಡ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಕೊನೆಗೊಳ್ಳುತ್ತೆ. That means ಇತ್ತೀಚೆಗೆ ಆಯ್ಕೆ ಆಗಿರ್ತಕ್ಕಂತಹ ಆಶೀಶ್ ಖನ್ನಾ ಅವರು ನೆಕ್ಸ್ಟ್ ಮುಂಬರ್ತಕ್ಕಂತಹ March two thousand twenty five ಅಲ್ಲಿ ಬರ್ತಕ್ಕಂತಹ ಮಾರ್ಚಲ್ಲಿ ಅವರು ನಿವೃತ್ತಿಯನ್ನ ಹೊಂದ್ತಾರೆ. ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ನೂರ ಇಪ್ಪತ್ತಕ್ಕೂ ಹೆಚ್ಚು ಸಹಿ ಮಾಡಿರ್ತಕ್ಕಂತಹ ದೇಶಗಳ ಒಂದು ಒಕ್ಕೂಟ ಆಗಿರುತ್ತೆ. ಹೆಚ್ಚಿನವು ಸಸ್ಮೈನ್ ದೇಶಗಳಾಗಿರುತ್ತೆ. That means ಈ ಒಂದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ಗೆ ಸುಮಾರಾಗಿ ನೂರ ಇಪ್ಪತ್ತು ದೇಶಗಳು ಏನು ಮಾಡಿದೆ, ಸೈನ್ ಮಾಡಿ ಅಲ್ಲೊಂದು ಒಡ್ ಅವರ ಒಂದು ಒಗ್ಗೂಡಿಕೆಯಿಂದ ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಆಗಿರುತ್ತೆ. ನೆಕ್ಸ್ಟ್ ಒನ್, ಭಾರತದ ಅತಿ ದೊಡ್ಡ ಚಾಪರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿ ಉದ್ಘಾಟನೆಗೊಂಡಿದೆ? ಭಾರತದ ಅತಿ ದೊಡ್ಡ ಚಾಪರ್ ಪ್ಲಾಂಟ್ ನಮ್ಮ ಕರ್ನಾಟಕದಲ್ಲಿ ಉದ್ಘಾಟನೆಗೊಂಡಿದೆ. ಸೊ ಕರ್ನಾಟಕದ ತುಮಕೂರಿನಲ್ಲಿರ್ತಕ್ಕಂತಹ Hindustan Aeronautics Limited H A L HAL ಅಂತ ನಾವೇನು ಕರಿತೀವಿ, ಈ ಹೆಲಿಕಾಪ್ಟರ್ ಕಾರ್ಖಾನೆಯು ಭಾರತದ ಅತಿ ದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಸೌಲಭ್ಯ ಆಗಿರುತ್ತೆ. ಇದನ್ನ ಪ್ರಧಾನಿ ನರೇಂದ್ರ ಮನ್ ನರೇಂದ್ರ ಮೋದಿಯವರು ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಹೆಲಿಕಾಪ್ಟರ್ ಕಾರ್ಖಾನೆಯನ್ನು ಉದ್ಘಾಟಿಸುತ್ತಾರೆ. ಸೊ ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಾಲಯದ ಪ್ರಕಾರ ಈ ಹೆಲಿಕಾಪ್ಟರ್ ಕಾರ್ಖಾನೆಯು ಏಷ್ಯಾದ ಅತಿ ದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಸೌಲಭ್ಯ ಆಗಿದೆ. ಜಸ್ಟ್ ಇಮ್ಯಾಜಿನ್, ನಮ್ಮ ರಾಜ್ಯದಲ್ಲಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಇಡೀ ಏಷ್ಯಾ ಕಾಂಟಿನೆಂಟಲ್ಲೇ ಹೆಲಿಕಾಪ್ಟರನ್ನು ತಯಾರಿಸುವಂತಹ ಒಂದು ದೊಡ್ಡ ಘಟಕವಾಗಿದೆ ಅಂತ ಹೇಳಿದ್ರೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅಂತ. ನೆಕ್ಸ್ಟ್ ಒನ್, ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ United Nations Environmental Programme the ಕೇಂದ್ರ ಕಚೇರಿ ಇರುವ ಸ್ಥಳ Nairobi. So United Nations Environment Programme ಇದು ಎಲ್ಲಿರುತ್ತೆ ಅಂತ ಹೇಳಿದ್ರೆ ನೈರೋಬಿಯಲ್ಲಿ ಕಂಡುಬರುತ್ತೆ. United Nations Environment Programme U N E P ಪ್ರಧಾನ ಕಚೇರಿ ನೈರೋಬಿ, ಕೀನ್ಯಾದಲ್ಲಿದೆ. ಈ ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ವಿಶ್ವಸಂಸ್ಥೆಯ ವ್ಯವಸ್ಥೆಯೊಳಗೆ ಪರಿಸರ ಸಮಸ್ಯೆಗಳಿಗೆ ಪ್ರಕ್ರಿಯೆಗಳನ್ನು ಸಂಘಟಿಸಲು ಕಾರಣವಾಗಿದೆ. ಅಂದರೆ ಪರಿಸರದಲ್ಲಿ ಯಾವೆಲ್ಲ ಬದಲಾವಣೆಗಳಾಗ್ತಾ ಇದೆ, ಸೊ ಪರಿಸರ ಯಾವ ರೀತಿಯಾಗಿ ಮಾಲಿನ್ಯತೆಯನ್ನು ಹೊಂದ್ತಾ ಇದೆ, ಪರಿಸರದಲ್ಲಿ ಅಂದರೆ ಬಯೋಡೈವರ್ಸಿಟಿಗೆ ಯಾವೆಲ್ಲ ಪ್ರೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆ, ಯಾಕೆ ಆ ಒಂದು ಬಯೋಡೈವರ್ಸಿಟಿಯಲ್ಲಿ ಎಂಡೇಂಜರ್ಡ್ ಸ್ಪೀಸೀಸ್, ಎಕ್ಸ್ಟಿಂಕ್ಟ್ ಸ್ಪೀಸೀಸ್ ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿ ಗುರುತಿಸ್ತಾ ಇದ್ದೀವಿ, ಅದೆಲ್ಲ ಇರುತ್ತೆ, ಇದನ್ನೆಲ್ಲ ಒಳಗೊಂಡಿರುತ್ತೆ. ಈ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಗ್ರೂಪ್ನ ಸದಸ್ಯರಾಗಿ ಯು ಎನ್ ಇ ಪಿ ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಪೂರೈಸಲು ಜಗತ್ತಿಗೆ ಸಹಾಯ ಮಾಡುವ ಗುರಿಯನ್ನು ಹೊಂದಿದೆ. Next one, the fractured Himalaya ಕೃತಿಯ ಕರ್ತೃ ಯಾರು? Nirupama Rao. The fractured Himalayan ಕೃತಿ ಇದು ನಿರುಪಮಾ ರಾವ್ ಅವರು ಬರೆದಿರ್ತಕ್ಕಂಥ ಕೃತಿ. ನಿರುಪಮಾ ರಾವ್ ಅವರ ಇತ್ತೀಚಿನ ಪುಸ್ತಕ the fractured Himalaya China ಭಾರತೀಯ ಸಂಬಂಧಗಳ ಸ್ಪಷ್ಟವಾಗಿರ್ತಕ್ಕಂತಹ ಚಿತ್ರಣವನ್ನು ಇದು ಒದಗಿಸಿಕೊಡತ್ತೆ. ಭಾರತದ ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಆಗಿರ್ತಕ್ಕಂತಹ ನಿರುಪಮಾ ಮೆನನ್ ರಾವ್ ಅವರು ಭಾರತ, ಚೀನಾ, ಯುರೋಪ್ ಮತ್ತು ಅಮೆರಿಕದಿಂದ ಪ್ರಕಟವಾಗಿರ್ತಕ್ಕಂಥ ದಾಖಲೆಗಳು ಮತ್ತು ಆರ್ಕೈವಲ್ ವಸ್ತುಗಳ ವ್ಯಾಪಕ ಆಯ್ಕೆಯನ್ನು ಆಧರಿಸಿದೆ. ಆದರೆ ಅವರು ಸೇವೆ ಸಲ್ಲಿಸಿದ ಚೀನಾದ ಆಳವಾದ ವೈಯಕ್ತಿಕ ಜ್ಞಾನವನ್ನು ಇದು ಆಧರಿಸಿದೆ. That means over all ಆಗಿ ನಮ್ಮ ಇಂಡಿಯಾ ಮತ್ತು ಚೀನಾಗೆ ಇರ್ತಕ್ಕಂತಹ ಒಂದು ರಿಲೇಷನ್ಶಿಪ್ ಯಾವ ಥರ ಇದೆ, ಯಾವೆಲ್ಲ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗ್ತಾ ಇದೆ, ಸೊ ಯಾವೆಲ್ಲ ವಸ್ತುಗಳ ವಿನಿಮಯ ಆಗ್ತಾ ಇದೆ, ಯಾವ ರೀತಿಯ ವ್ಯವಹಾರಿಕ ಸಂಬಂಧವನ್ನು ಇದು ಹೊಂದಿರುತ್ತೆ. ಸೊ ಇಷ್ಟೆಲ್ಲ ಡೀಟೇಲ್ಸನ್ನು ಈ ಒಂದು ಕೃತಿಯಲ್ಲಿ, ನಿರುಪಮಾ ರಾವ್ ಮೆನನ್ ಅವರ ಕೃತಿಯಲ್ಲಿ ನಾವು ನೋಡ್ಬೋದು. ಸೊ ಇಷ್ಟೆಲ್ಲ ಅಂಶಗಳನ್ನು ಇವತ್ತು ಡಿಸ್ಕಸ್ ಮಾಡಿದ್ದೀವಿ. ಉಳಿದ ಪ್ರಶ್ನೆಗಳನ್ನು ಸೆಂಚುರಿ ಹತ್ರ ಹೋಗ್ತಾ ಇದ್ದೀವಿ, ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. All the very best. Thank you so much for watching this video.